ಏನ್ ಹೇಳ್ತಾರ್ರಿ?
ಗಂಡ ಒಂದ ರಂಡಿನ ಮಾಡಿದ ಸೇರವತ್ತ ಮದುವೆಯ ಹೆಂಡತಿಗೆ, ಒಲ್ಯದ ಒಗತನ ಬೇಕಾಗಿಲ್ಲ ಅಂದ ಬಡಿತನ ಹೆಂಡತಿಗೆ.
ಹಾ ಹಾ ರೀ. ಹೌದ್ ಹೌದ್ರಿ.
ನನ್ನ ಗಂಡ ಹಸದ ಬರ್ತೈತೆ ಅಂತ ಹೇಳಿಕೊಂಡ ಹೆಣ್ಮಗಳು ಗಡಬಡಿಸಿ ಮನಿ ಒಳಗ ಅಡಿಗೆ ಮಾಡಾಕತ್ತಾಳ.
ಅಡಿಗೆ ಮಾಡ್ಯಾಳು. ಹಾ ಹಾ.
ಹ್ಯಾಂತಿ ಮನಿ ಒಳಗ ಅಡಿಗೆ ಮಾಡಾಕತ್ತಾಳು.
ಅಡಿಗೆ ಮಾಡಕ್ ಹತ್ಯಾಳು.
ಹಸದ ಬಂದ ಕೂಡಲೇ ನನ್ನ ಗಂಡಗ ಊಟಕ್ಕೆ ಹಾಕಿ ಕೊಡ್ಬೇಕಂತ ಹೇಳಿ ಊಟಕ್ಕೆ ಹಚ್ಚಿ ಕೊಡ್ತಾಳ.
ಊಟಕ್ಕೆ ಹಚ್ಚಿ ಕೊಡ್ತಾಳ.
ಗಂಡಗ ಕಿಮ್ಮತ್ತು ಕೊಡ್ಬೇಕು, ಗಂಡಗ ಮರ್ಯಾದೆ ಕೊಡ್ಬೇಕು, ಗಂಡ ಸರ್ವಸ್ವ, ಗಂಡ ದೇವರ.
ಹಾ ಹಾ.
ಆದ್ರ ಇವ್ರ ಒಳಗ ಚಟ ಎಂತವದಾವ ನೋಡು.
ಎಂತ ಚಟ ಅದಾವ್ರಿ?
ಗಾ ಮನ್ಯಾಗ ಹ್ಯಾಂತಿರಕ್ಕಾಗಲ್ಲ, ಮುಂದಿನ ಮನಿಗೆ ಹೆಣಿಕೆ ಹಾಕೋದು.
ಮುಂದಿನ ಮನೆ ಹೆಣಿಕೆ ಹಾಕೋದು.
ಆಕಿ ಏನ ಮಾಡಿದ್ರು ಅವಾಗ ರುಚಿ ಹತ್ತತ್ತೆ.
ಮನ್ಯಾನ ಅಡಿಗೆ ರುಚಿ ಹತ್ತು ಆತಿ ಸುರೇಶಿ.
ಮನ್ಯಾನ ಅಡಿಗೆ ರುಚಿ ಹತ್ತವಾತ ಒಗ್ಗರ್ಣಿ ಕೊಟ್ಟದ್ದ.
ಹಾ ಹಾ
ಆಕಿ ಎರಡನೇದಕ್ಕಿ ಮಾಡಿ ತಂದು ಹಾಕಿದ್ದ ಅವಾಗ ರುಚಿ ಹೆತ್ತೈತಿ.
ಹಾ ಹಾ. ರಂಡಿ ಮನಿಗೆ ಹೋಗಿ
ಮತ್ತ ಇಲ್ಲಿ ನಾವು ಟೇಜ್ ಮ್ಯಾಗ ದುನಿಯಾ ಮಾತಾಡಿದ್ರ ಅವಾಗ ರುಚಿ ಹತ್ತವಲ್ತದ.
ಹತ್ತಂಗಿಲ್ಲ, ಅವಂಗೂ ಅದು ರುಚಿ ಹತ್ತೋದೈತಿ.
ಅದಕ್ಕಾಗಿ ತಮ್ಮ ಕರೆ ಅನ್ನೋದಕ್ಕೂ ಕಾಲಿಲ್ಲ, ಸುಳ್ಳು ಅನ್ನೋದಕ್ಕೂ ಈಗ ಸದ್ಯ ಜಗತ್ತಿನೊಳಗ ಸುಳ್ಳಿಗೆ ಬೆಂಬಲ ಬಾಳ ಐತಿ.
ಹಾ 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 ಹಾ. ಏ ಸುಳ್ಳು ಹೇಳೋರು 3 ಒಪ್ಪತ್ತು ಊಟ ಮಾಡದಾರ ಈಗ.
ಸುಳ್ಳು ಹೇಳವ್ರು ಮೂರ್ ಹೊತ್ತು ಊಟ ಮಾಡ್ತಾರ.
ಹಾ ಹಾ.
ಕರೆಕ್ಟ್ ಇದ್ದವ್ರಿಗೆ ಕಾಲ ಇಲ್ಲ.
ಕಾಲ ಇಲ್ಲ.
ಈಗ ನಮ್ಮದು ಎಟ್ಟ ಕರೆಕ್ಟ್ ಹೇಳಿದ್ರು ಅದೆಲ್ಲ ಸುಳ್ಳು ಆಗಾಕತ್ತತಿ.
ಸುಳ್ಳು ಮಾಡಕ್ ಬರಂಗಿಲ್ಲ, ಅವ್ ಹೇಳಕ್ ಬರ್ಲಾರ ಸುಳ್ಳಾಗೈತಿ ಅದ.
ಹೆಂಗಪ್ಪ ಅಂತ ಕೇಳಿದ್ರ ಮುಂಗ್ಲಿ ಮೋತ್ಯವ ಕಲ್ಲಿತ್ತ ನಗತಾನ ಹೆಂಗ ನೋಡು, ಎಷ್ಟ್ ಚಂದ.
ಹಾ ಹಾ.
ಹಿರಿಕಾಯಿ ಮೊತ್ತವ, ಬದ್ನಿಕಾಯಿ ಮೊತ್ಯವ.
ಹೇ ಹೇ, ಅವು ಅವು ಒಂದು ಮಾತಾಡ್ತಾವತ್ತಳಿ.
ಅದಕ್ಕ ತಮ್ಮ ಅದ್ರನ್ನ ತಳದಾಗನ ಹೇಳಿನ್ಯಾ, ಆ ಹೇಸಿಗೆ ಮೇಲೆ ಕಲ್ಲು ಉಗಿದು ಬೇಡ ಅಂತ ಹೇಳಿನ್ಯಾ.
ಹಾ. ಏನಾತು? ಇವು ಕಂಬಗ್ಯವ ಒಂದ್ ಹೊಲಸ್ಕ.
ಅವ ಹಿಂದಾದ್ರೂ ಹಿಂಗ ಹೊಯ್ಕೊಂಡು ಈಗ ಅದ್ರನ್ನ ಹಿಂಗ ಚಲೋ ಮಾಡ್ಯಾವ.
ಹಾ ಹಾ. ಹಿಂಗ ಹೋಗ್ಕೊಂಡ ಹದಿಗೆಡ್ಸಿಟ್ಟಾವ ಶಹರ್ಕಿ.
ಅದಕ್ಕ ಹೆಂಗ ಕರೆ ಅನ್ನೋ ಹಂತದ ಈಗ ಸದ್ಯ ನಡ್ದೈತಿ.
ಹಾ ಹಾ. ನಡ್ದೈತೆ.
ಕರೆ ಅನ್ನೋ ಹಂತದ ನಡ್ದೈತಿ ಕರೆ. ಈಗ ಯಾರ್ದ ಬೆಂಬಲ ಇಲ್ಲ.
ಏನಾಗೈತಿ? ಕರೆಕ್ಕ ಬೆಂಬಲ ಇಲ್ಲ, ಕರೆ ಕರೆನ ಮುಂದೆ ಹೋಗ್ಕೈತೆ.
ಕರೆ ಅನ್ನೋ ಹಂತದ ಸತ್ತಿಲೆ ಉಳಿದ ಅದ ಕರೆನ.
ಯಾವಾಗ ಅದ್ರ ಅದಕ್ಕ ಬೆಲೆ ಐತಿ.
ಹಾ, ಹೆಂಗ
ಹಾ ಹಾ. ಹೆಂಗ್ರಿ?
ಕರೆ ನಡೆದರ ಕಾಲ ಇಲ್ಲ, ಎಂತ ಕಠಿಣ ಕಾಲ, ಎಂತ ಕಠಿಣ ಕಾಲ, ನಡೆಯುವುದು ಮುಸ್ಕಿಲ. ಸುಳ್ಳಿಗೆ ಸುಖ ಇಲ್ಲ, ಜನ ಐತಿ ಅದರ ಬೆಂಬಲ, ಸತ್ಯಕ್ಕೆ ಸಾವೇ ಇಲ್ಲ, ಆದ್ರೂ ಜನ ನಂಬುವುದಿಲ್ಲ.
ಕಾಲ ಇಲ್ಲ ಇಲ್ಲ.
ತಮ್ಮ, ನೀ ಎಟ್ಟು ತಿಪ್ಪರ್ಲಕ್ಕ ಹಾಕಿ ಹೆಚ್ಚಕ್ಕಿ ಆಗ, ಆದ್ರ ಮುಂದ ಒಂದು ಕೈ ಹಿಡಿಯವ ಭಗವಂತ ಅದಾನ ಅಂತ ಹೇಳ್ತಾರ.
ಹಾ ಹಾ. ಹಾಗಾಗ ಅದಕ್ಕೆ ಜ್ಞಾನೇಶ್ವರ ಮಹಾರಾಜರು ಏನ್ ಮಾಡ್ರು?
ಏನ್ ಮಾಡಿದ್ರು?
ಕ್ವಾನಿನ ಬಾಯಿಲೆ ವೇದವನ್ನು ಪಠಣ ಮಾಡಿಸಿದ್ರ.
ಹಾ, ಮಾಡ್ಸಿದ್ರ.
ಹಂಗ ನಾವು ವೇದ ಓದಿಸ್ರ ಕ್ವಾನ ಏನ್ ಮಾಡಿತು?
ಏನ್ ಮಾಡಿದ್ದ?
ಹಗ್ಗ ಬಿಚ್ಚಿ ಹೋಗಿ ಬಿಡೋದಕ್ಕಂದ್ರ ಅದ್ರ ಜಾಗಕ್ಕ ಹೋತದ ಕಂಬೋಗಿ.
ಅದರ ಜಾಗಕ್ಕ ನಾವು ಹೋತ.
ಹೊಲಸ್ ತಿನ್ನಬೇಡ ಅಂತ ಹೇಳಿ ಹೋಗಿದ್ದು ನಾವ.
ಹೌದ್.
ಆದ್ರೂ ಮತ್ತೆ ಗಣಿಪ್ಯ
ಹಾ, ಅದ ಹೊಲಸು ತಿತ್ತನ ತಿತ್ತತ್ತ.
ಅದು ಮತ್ತ ಅದಕ್ಕ ಹೋಗಿ ಬಾಯಿ ಹಾಕೋದಾದ್ರ
ಕಡಿಲ್ಲ ದುರ್ಗೋಣ ಮುಂದೆ ಕೋಣ ಕಡ್ದಂಗ ಅವಳು ಕಡ್ದ ಹೋಗೋಣ ಇವ್ ಹೊತ್ತು ಮಣ್ಣಗೊಟ್ಟಿಗೆ.
ಅದಕ್ಕ ಹಂಗಿಲ್ಲ.
ಹಾ,
ಅದು ಯಾವಾರ ಹೆಂಗೈತಿ, ಮಹಾತ್ಮರ ವಿಷಯ ಮಹಾತ್ಮರಿಗೆ ಗೊತ್ತಾಗ್ತಾವ.
ಹೆಂಗ? ಹೌದ್.
ಹೌದಿಲ್ಲ?
ಹಾ,
ಅದಕ್ಕ ಜ್ಞಾನ ಮಂದಿ ಹಿಂಬಾಲ ಜಗಳ ಜ್ಞಾನ ಉದಯ ಆಕೈತಿ.
ಜ್ಞಾನ ಅನ್ನುವಂಥದ್ದು ನಮಗೂ ಸ್ವಲ್ಪ ಜ್ಞಾನೋದಯ ಅರಿವು ಉಂಟಾಗತೈತಿ.
ಅದಕ್ಕೆ ಕಂಬೋಗಿ ಹಿರಿಯರು ಏನು ಮಾಡ್ರು, ಇಲ್ಲಿ ಒಂದು ಕನ್ನಡ ಶಾಲೆ ಇತ್ತ.
ಏನ್ ಮಾಡಿದ್ರು? ಹಾ,
ಅಂತಲ್ಲೇ ಅವ ಮಸಬಿನಾಳ ಬಾಬು ಮತ್ತು ಕಂಬೋಗಿ ಸುರೇಶ್ ಅಂತ ಅವ್ರ ಇಬ್ಬರು ಮಂದಿ ಹುಡುಗರು ಸಾಲಿ ಹೋಗ್ಯಾರ.
ಹೆಂಗ? ಹುಷಾರ ಬರತ್ತ,
ಇವ್ರ ಹೆಸರು ಏನಿತ್ತು?
ಹುಷಾರ ಬರತ್ತ.
ಒಬ್ಬನ ಹೆಸರು ಹುಷಾರ, ಒಬ್ಬನ ಹೆಸರು ಭರತ್ ಇತ್ತ.
ಹಾ, ಹೌದ್.
ಹೌದಿಲ್ಲ? ಅವಾಗ ಏನಾತಂದ್ರ
ಏನಾಯ್ತು?
ಕಂಬೋಗಿ ವರ್ಷ ವಾರಕ್ಕೊಮ್ಮೆ ಹೋಗಿ ಈ
ಚೇರ್ಮನ್ಗಳು ಹೋಗಿ ಚೆಕ್ ಮಾಡ್ತಿದ್ರ ಸಾಲಿ ಒಳಗೆ ಏನ ಕರೆಕ್ಟ್ ನಡ್ದೈತೋ ಏನ್ ಇಲ್ಲೋ, ಸಾಲಿ ಕಲ್ಸೋ ಮಾಸ್ತರ್ ಏನ್ ಎಲ್ಲಾ ಹುಡುಗರಿಗೆ ಸರಿಯಾಗಿ ಊಟ ಕೊಡತನೋ ಇಲ್ಲೋ, ಸರಿಯಾಗಿ ಸಾಲಿ ಕಲ್ಸಾಕತ್ತಾರ ಇಲ್ಲೋ.
ಹಾ ಹಾ ಇಂಚೂರ್ದವ್ರು ನೋಡ್ಬೇಕು.
ಹಿರಿ ಮನುಷ್ಯ, ಚೇರ್ಮನ್ ಮನುಷ್ಯ.
ಹಾ ಹಾ ಈ ಊರಾನ ಹಿರಿಯರು ಏನ್ ಮಾಡ್ತಾರೋ, ಇವತ್ ಹೆಂಗ ಹಡಕಿ ಚೆಕ್ ಮಾಡೋದ್ರ ಹಂಗ ಆ ಸಾಲಿ ಚೆಕ್ ಮಾಡ್ತಿದ್ರು ಅವ್ರು.
ಹಾ, ಸಾಲಿ 15 ದಿವ್ಸಕ್ಕೊಮ್ಮೆ ಚೆಕ್ ಮಾಡ್ತಿದ್ರತ್ತ.
ಅದ್ರೊಳಗೆ ಏನಾಗಿತ್ತು, ಈ ಮಸಬಿನಾಳ ಬಾಬು ಮತ್ತು ಕಂಬೋಗಿ ಸುರೇಶಿ ಹುಷಾರ ಬರತ್ತ ಹೆಸರು ಇಟ್ಕೊಂಡೆ.
ಹಾ, ಇವ್ರ ಪಕ್ಕ ಸಾಲಿಗೆ ಹೋಗಿದ್ರಿ ಇವ್ರ.
ಹಾ ಹಾ ಅವಾಗ ಹೋಗಿ ವಾರಕ್ಕೊಮ್ಮೆ ಚೆಕ್ ಮಾಡೋದ್ರೊಳಗೆ ಏನಾತು, ಭರತ್ ಅನ್ನೋ ಹುಡುಗ ಸಂಡಾಸ್ ಬಂದಿತ್ತು, ಅವ್ನ್ ಪಾಯ್ಕಾನಿಗೆ ಹೋಗಿಬಿಟ್ಟ.
ಹಾ, ಏನಾಯ್ತು? ಸಂಡಾಸ್ ರೂಮಿಗೆ ಹೋಗಿದ್ದ.
ಹಾ ಹಾ ಅವಾಗ ಇಂಚೂರು ಊರ್ ಹಿರಿಯರು ಸಾಲಿ ಚೆಕ್ ಮಾಡಕ್ ಹೋದ್ರು.
ಹೌದ್. ಹಾ
ಹೋಗೋದ್ರೊಳಗಂದ್ರ ಅಲ್ಲಿ ಸಾಲ್ಯಾಗ ಎಲ್ಲ ಹುಡುಗರು ಕೂತಿದ್ದು.
ಹಾ, ಹೌದ್.
ಅವಾಗ ಕೇಳ್ರ ಅವ್ರ, ಏ ತಮ್ಮ ಈ ಸಾಲ್ಯಾಗ ಯಾರು ಹುಷಾರಿದ್ರಿ ಕೇಳ್ರ ಅವ್ರು.
ಅವನ ಹೆಸರು ಹುಷಾರಿತ್ತು,
ಈ ಕಂಬೋಗಿ ಸುರೇಶ್ನ ಹೆಸರು ಹುಷಾರಿತ್ತು.
ನಾನಾ ಹುಷಾರಿ ಅಂತ ಕೈ ಮಾಡಿದ.
ಮ್ಯಾ ಕೈ ಮಾಡಿದವ್.
ಹಾ, ಏನಂತ?
ಅವಾಗ ಇಂಚೂರ್ದವ್ರು ಹೇಳ್ತಾರ, ತಮ್ಮ ಭಾಳ ಶಾನೆ ಅದಿ, ಭಾಳ ಓದ್ಕೊಂಡವದಿ, ಆದ್ರ ಗೋಲ್ಮೈ ಹುಡುಗಿಗೆ ನಿನಗ ಭಾಳ ಫರ್ಕ್ ಐತಿ ಅಂತಂದ್ರ ಅವ್ರು.
ಬಾಳ ಶಾನೆ ಅದಿ. ಹಾ, ಹೌದ್.
ಹೌದಿಲ್ಲ?
ಹಾ
ಅವಾಗ ಸುರೇಶ್ ಭಾಳ ಶಾನೆ ಅದಿ, ಅಲ್ಲಿ ಸಾಲ್ಯಾಗ ಬೋರ್ಡ್ಕೊಂದ್ ನಕಾಶಿ ಕಟ್ತಾರ.
ಹಾ, ಬೋರ್ಡ್ಕೊಂದ್ ನಕಾಸಿ ಕಟ್ಟ್ಯಾರ,
ನಕಾಶಿ ಒಳಗ ಏನ್ ಮಾಡ್ರು,
ಅದ್ರ ಒಳಗ ಭಾರತ ಎಲ್ಲೈತೆ ಅಂತ ಕೇಳ್ತಾನ.
ಈ ನಕಾಶಿ ಒಳಗ ಭಾರತ ಎಲ್ಲಿ ಐತಿ ಹೇಳ, ನೀವು ಹುಷಾರದೀವಿ ಸುರೇಶ, ಎಲ್ಲಿ ಐತಿ ಹೇಳಂದ್ರ ಅವ್ರ.
ಹಾ,
ಅವಾಗ ಏನ್ ಮಾಡ್ತಾ, ಇವನ ಹೆಸರ ಹುಷಾರಿದ್ದ.
ಅಲ್ಲಿ ಸಂಡಾಸ್ ರೂಮಿನ್ಯಾಗ ಐತ್ರಿ ಭಾರತ.
ಅದ್ಯಾವ ದೊಡ್ಡ ತಾಕತ್ರಿ, ಭಾರತ ಇಲ್ಲೇ ಕೂತೈತಿ ಪಾಯ್ಕಾನ್ಯಾಗ ಅಂದತ್ತಾವ.
ಹಾ
ಇವಕ್ಕ ನಮಗ ಭಾಳ ಫರಕ್ ಐತ್ರಿ ಕವಕ್ಕ, ಇವು ನಮ್ಮ ತಡಜೋಡಿ ಆಗಂಗಿಲ್ಲ.
ಹಾ, ಹೌದ್.
ಯಾಕಂದ್ರ ಚೆಕ್ಕ ಹೂಂತಿನ ಕುಲ ಇದ್ದಂಗ ಇವು ಕಂಬೋಗಿವು.
ಹೆಂಗ ಹೆಂಗ?
ಹೂಂತ ಏನ್ ಮಾಡ್ತೈತಿ,
ತನ್ನ ಮಾಯ ತಾಯಿ ಗರ್ಭದಲ್ಲೇ ಬೆಳಿತೈತಿ,
ಸಣ್ಣದಾಗ ಸಣ್ಣ ಇರ್ತಾಗ ತಾಯಿ ಹಾಲ ಕುಡಿತೈತಿ.
ತಾಯಿ ಹಾಲ ಕುಡಿತೈತಿ,
ಜರ ಉಪ್ಪರ ಆತಂದ್ರ ಹೊಳ್ಳಿ ತಾಯಿನ ಹಂತೈತಿ.
ತಾಯಿನ ಹಾರಕ್ ಹೋಗತ್ತದ ಮ್ಯಾಲ ಅಂತ ಕುಲು.
ಅಂತ ಬೀಜದವು.
ಹೌದಿಲ್ಲ?
ಅವಂಗ ನಾಯಿ ಅನ್ನೋ ಶಬ್ದ ಬಿಟ್ರ ಮತ್ತೊಂದು ಅಕ್ಷರ ಬಾಯಾಗಿಲ್ಲ. ಅವನ ನಿನ್ನ ಬಾಯಾಗ ಸರಸ್ವತಿ ಅವ್ರ ಇಟ್ಟಾಳೋ ಇಲ್ಲ ಒಂದ್ ಇಟ್ರ.
ಇವು ಖರೆ ಖರೆ ಇವ್ರು ಇಬ್ರು ಮಂದಿ ಇವ್ರ ಅಪ್ಪನ ಮೈಲಿನ ಕುಡ್ದಾರ, ಇವ್ರು ಅವ್ವ ಅಂತ ಕುಡ್ದಿಲ್ಲ ಇವ್ರ ಮಕ್ಕಳು.
ಹಾ,
ಒಂಟ ಮಲಿ ಜಗ್ಗಿದಾರ ಇವ್ರು.
ಹೌದ್.
ಹೌದಿಲ್ಲ?
ಏರೆ ಗೊಲಬಾವಿ ರೇಖ, ನಿನ್ನ ಎಲ್ಲ ವಿಷಯಗಳನ್ನೆಲ್ಲ ಬಿಡುಗಡೆ ಮಾಡೀನಿ.
ಹಾ ಹಾ. ಏನ್ ಮಾಡ್ಯಾನ?
ನಂದ ನೀ ಏನ್ ಮಾಡಿದಿ ಎತ್ತ ಕೇಳ್ತಾರ ಅವ್ರು.
ಹಾ ಹಾ.
ನಂಬದ ನೀ ಏನ್ ಮಾಡಿದಿ?
ಬರೇ ನಿನ್ನ ಜೋಡ್ನ ಹಚ್ಕೋ ಅಂತ ಹೇಳಿದೇವ್, ಅದ ಆಗಿಲ್ಲ ನಿನಗ.
ಇಲ್ಲ, ಇದೇಗಿನ ಪಾಳೆ ಮುಗಿತನ ಬರೇ ಮೂರು ಇದ್ರ ಎದಕ್ ತಂದದಿ, ಎರಡು ಎದಕ್ ತಂದದಿ ಅಂತ ಕೇಳಿದಿ.
ಕೇಳ್ಯಾನು.
ಈಗ
ಹಾ ಹಾ.
ಸದ್ದ ಏನ್ ಹೇಳ್ತಾನವ?
ಏನ್ ಹೇಳ್ತಾನ?
ಹನಿ ಹನಿ ಕುಡಿದ್ರ ಹಳ್ಳತ್ತ, ತೆನಿ ತೆನಿ ಕುಡಿದ್ರ ರಾಶತ್ತ, ಎರಡು ಕೈಲೆ ಚಪ್ಪಾಳಿ ಹೊಡೆದ್ರ ಚಪ್ಪಾಳಿ ಆಕತಿ.
ಹಾ. ಹಾ ಹಾ. ನಾ
ಹಂಗ ಮಾಡಾಕ ಬರೋದಿಲ್ಲ ಅಂತ ಕೇಳ್ತಾನ.
ಕೇಳ್ತಾನ.
ಹಾ, ಈಗ ಹೆಂಗ ನಿನ್ನ ಬಾಯಿಲೆ ಬತ್ತ?
ಒಮ್ಮೆ
ನಿನ್ನ ನಾಲಿಗೆ ಎರಡದವನ ಕಟ್ಟವರ ಮಾಡನು ಅದನ್ನ.
ನಿನ್ನ ನಮ್ಮ ಕೈಯಾಗ ಸಿಕ್ಕರ ಪಾದಕ ಪಾದಕ ನಮಸ್ಕಾರ ಮಾಡೋ ತನಕ ಬಿಡಂಗಿಲ್ಲ ನಿನ್ನ ನಾವು.
ಹಾ, ಹೌದ್ ಹೌದ್.
ಹೌದಿಲ್ರಿ ಕವಕ್ಕ? ನೋಡು, ಮಾತು ಮಾತಾಡ್ತಾರೆ.
ಹೆಂಗ
ಶರೀರ ಅನ್ನೋದು ರಂಡಿನ ಮಾಡಿದ ಅಂದ ಕಾಲಕ್ಕ ಈ ರಂಡಿ ಒಳಗಿರ್ತೀನಿ, ನೀ ಯಾರ ರಂಡಿ ಮಗ ಕೇಳಿನ್ಯ.
ಇಂಥದ್ ಯಾಕ ಮಾತಾಡ್ತೀರತ್ತ? ಒಂದು 108 ಬೆಗಳ ಭೇದ ಅದಕ್ಕ.
ಅದಕ್ಕೆ ಬಂದ ಬ್ಯಾರೆ ರೂಪದಾಗ ಬೈಬ್ಯಾಡ.
ಹಾ,
ನೀ ಬೂಟ್ ತಂದು ಹೇಳಿದಿ, ಅದನ್ನ ಹರಳಗಿ ಜೋಡಿಸಿ ವ್ಯವಹಾರ ಬಗೆಹರಿಸಿದ್ದು ನಾವು.
ಬಗೆಹರಿತದ.
ಹೌದಿಲ್ಲ?
ಹೌದ್.
ಇನ್ನು ನರಕ ಕೋಟಿ ಒಳಗ ಎಲ್ಲಾರು 16,000 ಹೆಂಡ್ರನ್ನ ಓದಿಟ್ರು.
ಹಾ, ಹೌದ್.
ನಮ್ಮಪ್ಪ ವರ ಅವತಾರ ತಕ್ಕೊಂಡು ಬಂದಾನ.
ಹಾ,
ನಿಮ್ಮವ್ವ ಯಾರು ಅಂತದ್ ಮಾಡಿದಾಳ ಕೇಳಿದಿಲ್ಲ?
ಹೌದ್.
ಅದಕ್ಕೆ ಹೇಳ್ತಾನ ಕೇಳಿಲ್ಲಿ.
ಹೆಂಗ
ಯಾವ್ದು ಹೇಳಿದ್ದು ಸದ್ದ ಭೂಮಿ ತಲೆ ಮೇಲೆ ನಡೆದಿರ್ಬೇಕು.
ನಡೆದಿರ್ಬೇಕ?
ನಿನ್ನಗತ್ಲೆ ಮಾತಾಡೋರಲ್ಲ ನಾವ.
ಹಾ,
ಹೌದಿಲ್ಲ ರೇಖವಕ್ಕ? ಅದಕ್ಕ ಕತ್ತಿಗೆ ಮತ್ತ ಕುದುರೆಗೆ ಭಾಳ ವ್ಯತ್ಯಾಸ ಐತಿ.
ಪರಕ ಬಾಳತಿ.
ಇವತ್ತ ಚತ್ತನ ಈ ಇಂಚೂರ್ದವ್ರ ಜಳಕ ಮಾಡಕ ನನಗೊಂದು ಸಾಬನ ಕೊಟ್ರ ಅರಿವಿ ಹಚ್ಚೋದು, ಅರಿವಿಗೆ ಹಚ್ಚೋದು ಹಿಲ್ಲು ಸಾಬನ.
ಹಾ, ಎಂತದದ? ಲಕ್ಷ ಲಕ್ಷ.
ಹಾ ಹಾ. ಈ ಕಂಬೋಗಿ ಕತ್ತಿನ ಈ ಎಳೆ ಆಗೋ ತನಕ ತಳದಿನ್ನ ಇದು ಕತ್ತಿ ಹಿಂಗ್ಯಾಕ ತಳೆದಿ ಕೇಳ್ರಿ ಇಂಚೂರ್ದವ್ರು.
ಹಾ, ಹೌದ್.
ಇಲ್ರಿ, ಇದು ಕತ್ತಿ ಹೋಗಿ ಕುದುರೆ ಆಗ್ತೈತೆ ಅಂತ ನೋಡ್ಬೇಕ ಇನ್ಯ.
ಅದ ಕುದುರೆ ಎಂದು ಆಗಂಗಿಲ್ಲ, ಕಾತಿದ್ದದ ಎಂದರ ಕುದುರೆ ಆಗ್ತತೇನದ?
ಅದ ಕತ್ತಿ ಕತ್ತಿ ಆಗಿ ಉಳ್ಕೋತದ ನೋಡು.
ಹಾ,
ಸುದ್ದ ಮಾಡಕ್ ಹೋದ್ವಿ ಖರೆ ಕೆಲಸ ಆಗಲಿಲ್ಲ.
ಆಗುವುದಿಲ್ಲದ.
ರೇಖವಕ್ಕ ಹೆಂಗ ಇವು ಕಂಬೋಗಿ ಅಂದ್ರ ಚೆಕ್ ಒಂದ್ ಗಿಡದಾಗ ಗಂಡ ಮಂಗ್ಯ
ಹಾ, ಇಲ್ಲ, ಇಟ್ಟು ಯಾವಾಗೂ ಅವು ಹಾರಾಡ್ರಿಕ್ಕಿಲ್ಲ, ಇಟ್ಟು ಯಾವಾಗೂ ಮಾತಾಡ್ರಿಕ್ಕಿಲ್ಲ. ಇವತ್ತ ಮಾತಾಡೇನಿ ಎದ್ರ ಸಲುವಾಗಿ? ಆಮೇಲೆ
ಎದರ ಸಲುವಾಗಿ ಅಂದ್ರ ನೀನ್ ಚಂಜಿ ಮಾಡಿಂದ ಉರಿ ಐತೆ ಅವಂಗ. ಹೌದಿಲ್ಲ?
ಇದ್ರ ಸಲುವಾಗಿ ಇಟ್ಟು ಬಡ್ಕೊಳಕತ್ತೇವ ನಾವು.
ಹಾ ಹಾ.
ನಿಮಗ ಗೊತ್ತಾಗಿಲ್ಲ ಅದ ಅವನ ಗತ್ತ ನನಗ ಗೊತ್ತ.
ಏ ಅದು ಎದ್ರ ಸಂಬಂಧ ಮಾತಾಡ್ರ ಮಾತು ಮಾತಾಗಿ ಇರ್ಬೇಕು, ಮಾತು ಘಾತ ಆಗಬಾರ್ದು.
ಹಾ, ಗಾತಾಗಿರಬಾರ್ದ.
ಯಾಕಂದ್ರ ನಾಲ್ಕು ಮಂದಿ ಕೂಡ್ಯಾರಂದ್ರ ಇಲ್ಲಿ ನೀ ಬೇಕಾದ ಮಾಡ್ರನು.
ಹೌದ್. ಹಾ,
ಇವತ್ತ ತಾಯಿ ಹೊಟ್ಟೆಗಿಂದ ಬಂದದಿ.
ಹೌದು.
ಹೌದಿಲ್ಲ?
ಹಾ,
ನೀ ಮ್ಯಾಗ ಹೆಂಗೈತಿ ತಳಗ್ ಹಂಗೈತಿ ಹೆಣ್ಣ ಗಂಡ.
ಹೌದ್.
ಇಲ್ಲಿ ಹೆಣ್ಣ ಗಂಡ ಸುಳ್ಳು ಮಾಡ ಅಂತ ಅಲ್ಲಿ ಇಲ್ಲ ಅಂತ ಹೇಳ್ತೇವೆ.
ಹಾ,
ಮೊದಲು ಸ್ವಯಂ ಜ್ಯೋತಿ ಪರಮಾತ್ಮನ ಗುಡಿ ಬೈಲ್ವಾಣಿ ದೇವಿದಿಂದ ನಿನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಜನನಾಗ್ಯಾನ.
ಹೌದ್.
ಹೌದಿಲ್ಲ?
ಹಾ.
ಪ್ರಕೃತಿಯಿಂದ ಪರಶಕ್ತಿಯಿಂದ ಪರಮಾತ್ಮ ಪ್ರಕಟ ಆಗ್ಯಾನ.
ಹೌದ್.
ನೀನ್ ಎಲ್ಲ ಸುಳ್ಳು ಮಾಡ್ಕೊತ ಬಂದೀವಿ ನಾವು.
ಹಾ.
ಈಗ ನರಕ ಕೋಟಿ ಒಳಗಿದ್ದಾಗ ಅಟ್ಟ ಮಂದಿನ ಉದ್ಧಾರ ಮಾಡಿದ.
ತಮ್ಮ ಹಾ.
ನಿಮ್ಮವ್ವ ಅಂತ ಪವಾಡ ಏನು ಮಾಡ್ಯಾಳು, ಆಕಿ ಎಲ್ಲಿದಾಳು ಭೂಮಿ ಮೇಲೆ ಕೇಳ್ತಾನ.
ಹೌದ್.
ಒಟ್ಟ ಗಂಡಿಲ್ಲದ ನೀವು ಏನು ಮಾಡ್ಯಾರ ಕೇಳ್ತಾನ.
ಏನು ಮಾಡ್ಯಾರ ಅಂತ ಕೇಳಾಕತ್ಯಾರ.
ಹಾ ಹಾ ಅದಕ್ಕೆ ರೆಕ್ಕವಕ್ಕ 33 ಕೋಟಿ ದೇವತೆಯರ
ಹೆಂಗ? 33 ಕೋಟಿ ದೇವತೆಯರ, 66 ಕೋಟಿ ದೈತರ
66. ಇದು ಬ್ರಹ್ಮ ಇರತ್ತು ಪುರಾಣದಾಗ ಐತಿ, ತೆಗೆದು ಹೋದೈ.
ಪುರಾಣದೊಳಗ ಬರೆದಿಟ್ಟಾರ.
ಹೌದಿಲ್ಲ?
ಹಾ.
ಪುರಾಣದಾಗ ಬರೆದಿಟ್ಟಾರು, ತೆಗೆದು ಓದ್ಕೊಂಡು ಇಂಥವು ಇತಿಹಾಸ ಮಾಡ.
ಹಾ.
4 ಮಂದಿ ಹೌದಂತಾರ.
ಹೌದ್.
ಹೌದಿಲ್ಲ?
ಹಾ.
ಅವಾಗ ಏನಾಗಿತ್ತು?
ಏನಾಯ್ತು?
33 ಕೋಟಿ ದೇವತೆಯರಿಗೆ 66 ಕೋಟಿ ದೈತರ ಕಾಟ್ ಹೆಚ್ಚಾಗಿತ್ತು.
ಹೌದ್.
ಕಾಟ್ ಹೆಚ್ಚಾದಾಗ ದೈತರ ಕಾಟ್ ಹೆಚ್ಚಾತು, ದೇವರೆಲ್ಲ ಓಡಾಡಕತ್ತಿದ್ದು.
ಕದನ ಹೆಚ್ಚಾದಾಗ ದೇವದರೆಲ್ಲ ಓಡಾಡಕ್ ಹತ್ರ.
ಏನ್ ನಿನ್ನ ಜಗತ್ತಾಳು ಪರಮಾತ್ಮ ಓಡಾಕತ್ತಿದ್ದ, ನಿನ್ನ ಬ್ರಹ್ಮ ಓಡಾಕತ್ತಿದ್ದ, ನಿನ್ನ ವಿಷ್ಣು ಓಡಾಕತ್ತಿದ್ದ.
ಹಾ. ಓಡಾತಿದ್ರ, ಹಾ.
33 ಕೋಟಿ ದೇವತೆಯರಿಗೆಲ್ಲ ತೊಂಡಿ ಜರ ಬಂದಿದ್ದು, ಕಂಬೋಗಿ ಸುರೇಶಿಗೆ ಬಗಲಾಗ ಜರ ಬಂದಿದ್ದು.
ಇವಾಗ ಬಗಲಾಗ ಬಂದಿದ್ದು ಇವಾಗ.
ಅವಾಗ ನಮ್ಮವಾಗ ಏನು ಮಾಡ್ಯಾರ?
ನನ್ನ ಮಹಾದೇವಿ ಅನ್ನುವಂತ ಹೆಣ್ಮಗಳ ತೆಕ್ಕ ಬಂದಾರ.
ಬಂದ ದೇವಿಗೆ ಶರಣಾಗ್ಯಾರ. ಯವ್ವ
ಆ ದೇವಿಗೆ ಬೇಡ್ಕೊಂಡಾರು,
ಇವತ್ತು ನಾವು ಉಳ್ಯಾಕ ಉಳಗಾಲಿಲ್ಲ.
ನಮಗ ಕಷ್ಟ ಬಂದತಿ, ನೀನ ಪರಿಹಾರ ಕೊಡ ತಿಳಿಕ್ರ. ನಾ ಮಹಾದೇವಿ ಅನ್ನುವಂತ ಹೆಣ್ಮಗಳ ಹತ್ರ ಬಂದು ಬೇಡ್ಕೊಂಡಾಗ
ಮತ್ತ ಅವ್ರು ಯಾರಿಂದ ಹುಟ್ಟ್ಯಾರು?
ತಮ್ಮ ಮಹಾದೇವಿ ಅನ್ನುವಂತ ಹೆಣ್ಮಗಳು ಬಂದ ಏನ್ ಮಾಡಿದ್ಲು?
ಹಾ ಹಾ ಹೆಣ್ಮಗಳೇನು ಮಾಡ್ಯಾಳ?
ಆಕಳ ರೂಪವನ್ನು ಧಾರಣ ಮಾಡ್ಕೊಂಡು ಬಂದಳ.
ದಾರನ ಮಾಡ್ಕೊಂಡು ಹೆಂಗ ಮಾಡ್ಯಾಳ ಹೇಳು?
66 ಕೋಟಿ ದೈತ್ರನ, 33 ಕೋಟಿ ದೇವತೆಯರನ್ನ
33 ಕೋಟಿ ದೇವತೆಯರಿಗೆಲ್ಲ ಏನೇನು ಮಾಡ್ಯಾಳ ಅಂದ್ರ
ದೇವತೆಯರನ್ನೆಲ್ಲ ಒಳಗ ತನ್ನ ಶರೀರದ ಒಳಗ ಅಡಗಸ್ಕೊಂಡಾಳ.
ಹೆಂಗ ಅಡಿಗ್ಸ್ಯಾಳ?
ಬಾಲದಾಗ, ಕಿವಿ ಒಳಗ, ಕಣ್ಣು ಒಳಗ, ಹನಿ ಒಳಗ, ಹೊಟ್ಟಿ ಒಳಗ, ಡುಬ್ಬದ ಒಳಗ, ಕೆಂಚಲದೊಳಗ.
ಕೆಚ್ಚಲದೊಳಗ. ಹಾ ಹಾ ಲಕ್ಷ್ಮಿ ಉಳ್ದಾಳ.
ಹಿಂದಕ್ಕೆ ಒಬ್ಬಕ್ಕೆ ಹೆಣ್ಮಗಳು ಉಳದ್ಲ, ಲಕ್ಷ್ಮಿ ಉಳಿದಳು. ಆಕಿನ ತಗೊಂಡ ಬಾಲದೊಳಗೆ ಇಟ್ಟುಕೊಂಡ್ಲ.
ಅದಕ್ಕ ಇನ್ನುವರೆಗೆ ಶಗನಕ ಲಕ್ಷ್ಮಿನ ಅಂತಾರ.
ಶಗನಕ ಲಕ್ಷ್ಮಿ ಆತಾರೋ.
ಹಾ ಹಾ ಹಾ.
ಹಣಿ ಒಳಗ ಹಣಿಗೆ ಪೂಜೆ ಮಾಡ್ತಾರ, ಬಾಲಗ ಪೂಜೆ ಮಾಡಿ ಕುಂಕುಮ ಹಾಸ್ತಾರ.
ಪೂಜೆ ಮಾಡ್ತಾರ, ಹಚ್ಚತಾರ.
ಈಗ ಸದ್ಯ ನೋಡ್ತಮ್ಮ, ಕೋಟಿ ಗಂಟ್ಲೆ ಖರ್ಚು ಮಾಡಿ ಕೆರಿಂದ ಮನಿ ಕಟ್ಟಿರ್ತಾರ.
1 ಕೋಟಿ ಮನಿ ಕಟ್ಟಿರ್ತಾರ.
ಕೋಟಿ ಗಂಟ್ಲೆ ಖರ್ಚು ಮಾಡಿ ಮನಿ ಕಟ್ಟಿದ್ರು ಸಹಿತ ಆ ಆಕಳನ್ನ ಮನಿ ಒಳಗ ಓದ್ ಹೊರಗ ತಗೊಂಡ್ ಬರ್ತಾರ.
ಹಾ ಹಾ ಆಕಳ ಗೋಮೂತ್ರ ಹೊಡಿತಾರ.
ಆಕಳ ಒಂದಕ್ಕ ಮಾಡಿತಂದ್ರ ಮನಿ ಎಲ್ಲ ಹಿಡಿದ ಕೆರಿಂದ ಹೊಡಿತಾರ.
ಹಾ ಹಾ ಉದ್ಧಾರ ಆಗ್ತೈತಿ ಅವ್ರ ಮನಿ.
ಆಕಳ ಸೆಗನ ಹಾಕಿತಂದ್ರ ಅಲ್ಲಿ ಅದನ್ನ ಸಾರಸ್ತಾರ.
ಇಲ್ಲಿ ಅಮೋಘ ಸಿದ್ದನ ಗುಡಿ ಕಟ್ಟಿದಾಗ ಆಕಳನ ಒಳಗ್ ಹಾಕ್ಯಾರ, ಆಕಳ ಗೋಮೂತ್ರ ಹೊಡೆದಾರ, ಆಕಳ ಸೆಗಣನ ಸಾರಿಸ್ಯಾರ.
ಹಾ. ಹೌದ್. ಸಾರ್ಸ್ಯಾರ.
ನಿನ್ನ ಹೋರಿಯಲ್ಲಿ ಹೊಯ್ಕೋಕ್ ಹೋಗಿತ್ತೋ ನನ್ನ ಮಗನ. ಬಂದ್ ಹೇಳಿ ಎಬ್ಡಿ ಇಂಥ ಪವಾಡ ಏನ್ರಿ ಹೇಳ.
ಏ ತಮ್ಮ, ಎಟ್ಟು ಶನಿಯಾರ ನಡೆದ್ರ ಅನ್ನೋದು ಎಷ್ಟರಾಗ ಗೊತ್ತಾಗೈತಿ.
ಒಂಜರ ಅವನು ಬಾಯಾಗ ಚೂರಿ ಮಾಡ್ರಿ.
ಬಾಳ ಹಿಚ್ಚಿಗಾಡೋದಿಲ್ಲ ನೋಡು.
ಹಾ ಹಾ.
ಒಲಿ ಮೇಲೆ ನಾವು ಅನ್ನ ಕುದಿಯಾಕಿಟ್ಟಿವಿ.
ಈಗ ಅಲ್ಲೂ ಹಂಗ ಐತೆ,
ಒಲಿ ಮೇಲೆ ನಾವು ಅನ್ನ ಕುದಿಯಾಕಿಟ್ಟದೀವು. ಬಾಳ ಹಿಚ್ಚಿಗ್ಯಾಡ್ದ್ರೊಳಗ ಅವಶ್ಯಕತೆ ಇಲ್ಲ. ಬರೇ ಒಂದ್ ಅಗಳ ಹಿಚ್ಕಿದ್ರ ಗೊತ್ತಾಕತಿ ಎಲ್ಲಾ ಕಡೆ.
ಅವಶ್ಯಕತೆ ಇಲ್ಲ.
ಇವ ಹಿಂಗ ಸಡ್ಡ ಬಡಬಡ ಬಂದಾನ.
ಇದನ್ನ ಮಾಡಿ ಏನಾಗೈತಿ? ಇದಕ್ಕೆ ಆಗಲೇ ಹೇಳಿ ಹೋಗೇನಿಲ್ಲ ನಿನಗ.
ಹಾ,
ಇವಕ್ ಹಳಿ ನುಚ್ಚು ನೀಡಂಗಿಲ್ಲ, ಇನ್ ಹಾಡಕ್ ಕರೆಯೋದಲ್ಲ.
ಕರೆ ಇದ್ದದ ಸುಳ್ಳು ಮಾಡೋದು, ಸುಳ್ಳು ಇದ್ದದ ಕರೆ ಮಾಡೋದು.
ನಾವ್ ಎಷ್ಟ್ ಮಾತಾಡಿದೆವು ಎಲ್ಲ ಈಗ ಸದ್ಯ ಭೂಲೋಕದಾಗ ನಡೆದದ್ದು ಅದಾವ.
ನಡೆದದ್ದು ಐತಿ.
ನಿನ್ನೂ ಯಾವ ನಡೆದ್ದು ಅದಾವ.
ಹಾ,
ನಿಮ್ಮ ಅಪ್ಪನ ಪವಾಡ ಏನೈತಿ?
ಅಲ್ಲೇನೈತಿ ಬದ್ನಿಕಾಯಿ?
ಏನ್ ನಿನ್ನ ಶರೀರ ಐತಿ ಅಂತಾನ.
ಹಾ, ಹೌದ್.
ಮತ್ತೇನ್ ಮಾಡ್ತಾನು? ಭುಜದಿಂದ ವಿಷ್ಣು ಹುಟ್ಟಿದ, ನನ್ನ ಪಂಚಮುಖದಿಂದ ಹುಡಿಸ್ತಿ ಅಂದ್ರ ನೀ ಎಂತ ಕಿಡಿಗೇಡಿ ಮಗ ಇದ್ದಿರ್ಬೇಕು.
ಅಲ್ಯಾಕ ಬಂದವ? ಹೌದ್.
ಮುಖ ಯಾಕ ತಗೋತಿ?
ಮುಖ, ಡುಬ್, ಕೈ, ಕಾಲ, ಹೊಟ್ಟಿ ಇದು ಯಾವುದು ಬರಬಾರ್ದ.
ಇವು ನನಗ ಸಂಬಂಧ ಇಲ್ಲ, ನೀನ ಅದ್ರಾಗಿನ ಮಗ ಅದಾತ ನನಗ ಹೇಳ್.
ತಮ್ಮ ಏನ್ ಮಾಡಿದ್ರು ಕೆಲಸ ಆಗುದಿಲ್ಲೋ, ಏನ್ ಮಾಡಿದ್ರು ಕೆಲಸ ಆಗಂಗಿಲ್ಲ.
ಹಾ ಹಾ.
ಹೆಣ್ಣಿನ ಜೋಡಿ ಆಗಾಕ ನೀ ಸಾಧ್ಯನ ಇಲ್ಲ.
ಮತ್ತೆ ಹೇಳ್ತಾನೆ ಹೆಣ್ಣ ದೇವರಲ್ಲತ್ತ.
ಹಾ, ಹೆಂಗ
ಅದಕ್ಕ ರೇಖವಕ್ಕ ಹೆಂಗ ಹೇಳ್ತಾರ ಜ್ಞಾನಿಗಳ?
ಏನ್ ಹೇಳಕತ್ತಾರು?
ತಾಯಿ ಅಂತೆ ಯಾವ ದೇವರು ತಾಯಿಯ ಸರಿಯಲ್ಲ, ಯಾವ ಗುರುನು ತಾಯಿಯ ಸರಿಯಲ್ಲ.
ಹಾ, ಹೌದ್.
ಹೌದಿಲ್ಲ?
ಹಾ.
ಈ ಕಂಬೋಗಿ ಹುಡುಗ ಒಂದು ವರ್ಷದ ಕೂಸು ಇರ್ತೈತಿದ.
ತಮ್ಮ ಒಂದ್ ಚೌಕ ಅಂದ ತಗೋ ಮತ್.
ಹಾ ಹಾ.
ಮೂರು ಪದ ಕಲ್ತ ಮುರುಕ ಎಷ್ಟ ನಾಡಸಿ.